ಈ ವಿಡಿಯೋ ಇಷ್ಟ ಇದ್ದರೆ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಪಕ್ಕದಲ್ಲಿ ಬೆಲ್ ಬಟನ್ ಕ್ಲಿಕ್ ಮಾಡಿ, ವಿಡಿಯೋ ಎಂಡ್ ತನಕ ವಾಚ್ ಮಾಡಿ. ವಿಡಿಯೋ ಇಷ್ಟ ಇದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ. ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. Welcome back to my channel. ಇವತ್ತು ನಾನು ಮೀಶೋ ಆ್ಯಪಲ್ಲಿ ಶಾಪಿಂಗ್ ಮಾಡಿದ್ದೀನಿ, ಅದೇ ನಿಮ್ಮ ಜೊತೆ ಶೇರ್ ಮಾಡ್ತಾಯಿದ್ದೀನಿ. ನಾನು ಮೀಶೋ ಆ್ಯಪಲ್ಲಿ ಏನು ಶಾಪಿಂಗ್ ಮಾಡಿದ್ದೀನಿ ನಿಮಗೆ ಥಂಬ್ನೇಲ್ ನೋಡಿ ಗೊತ್ತಾಗಿರ್ಬೋದು. ಹಾಗಾದರೆ ಬನ್ನಿ ವಿಡಿಯೋ ಸ್ಟಾರ್ಟ್ ಮಾಡೋಣ. ಇವಾಗ ನೋಡಿ ಓಪನ್ ಮಾಡ್ತಾಯಿದ್ದೀನಿ. ನಾನು ಏನು ಶಾಪಿಂಗ್ ಮಾಡಿದ್ದೀನಿ ನಿಮ್ಗೆ ಗೊತ್ತಾಗಿರ್ಬೋದು. ಯಾವುದು ನಾನು ಸೀರೆ ತರಿಸಿದ್ದೀನಿ. ಇಲ್ಲಿ ನೋಡಿ ಸೀರೆ ಓಪನ್ ಮಾಡಿದ್ದೀನಿ. ನೋಡಿ ಕಲರ್ ಎಷ್ಟು ಚೆನ್ನಾಗಿ ಐತಿ ಸೀರೆದು. ಮೀಶೋ ಆ್ಯಪಲ್ಲಿ ತರಿಸಿದ್ದೀನಿ. ಮೀಶೋ ಆ್ಯಪಲ್ಲಿ ಚೆನ್ನಾಗಿರುತ್ತೆ ಬಟ್ಟೆ ಕ್ವಾಲಿಟಿ. ಇದು ಕಾಟನ್ ಸಿಲ್ಕ್ ಸೀರೆ, ಇದು ಕಾಟನ್ ಅಲ್ಲ, ನೋಡಿದ್ರೆ ಕಾಟನ್ ಟೈಪ್ ಅನ್ನಿಸ್ತದೆ, ಕಾಟನ್ ಅಲ್ಲ ಇದು, ಕಾಟನ್ ಸಿಲ್ಕು. ತುಂಬಾ ಚೆನ್ನಾಗೈತಿ, ಕಲರ್ ಸಖತ್ತಾಗೈತಿ, ಕಲರ್ ಇಷ್ಟ ಆಯಿತು. ವರ್ಕ್ ಕೂಡ ಚೆನ್ನಾಗೈತಿ. ಫುಲ್ ಸೀರೆ ರನ್ನಿಂಗ್ ಇದೇ ಕಲರ್ ಐತಿ, ಫುಲ್ ಇದೇ ರೀತಿ ಐತಿ. ಇದು ಬಾರ್ಡರ್, ಎರಡು ಸೈಡ್ ಬಾರ್ಡ್ರ್ ಐತಿ. ಬಾರ್ಡರ್ ಕಲರ್ ಬೇರೆ ಐತಿ, ಅದು ಕೂಡ ಚೆನ್ನಾಗೈತಿ ಬಾರ್ಡರ್ ಕಲರು. ಸೈಡು ಲೇಸ್ ಕೊಟ್ಟಿದ್ದಾರೆ, ಲೇಸ್ ಟೈಪ್ ಕೊಟ್ಟಿದ್ದಾರೆ ನೋಡಿ. ಎರಡು ಸೈಡ್ ಬಾರ್ಡ್ರ್ ಐತಿ, ತುಂಬಾ ಚೆನ್ನಾಗೈತಿ ಕಲರು. ಮೀಶೋ ಆ್ಯಪಲ್ಲಿ ಎಲ್ಲ ಕ್ವಾಲಿಟಿ ಚೆನ್ನಾಗಿರುತ್ತೆ. ನಾನು ಜಾಸ್ತಿ ಮೀಶೋ ಆ್ಯಪಲ್ಲಿ ಶಾಪಿಂಗ್ ಮಾಡ್ತೀನಿ. ಎರಡು ಸೈಡು ಬಾರ್ಡ್ರ್ ಐತಿ, ಕಾಟನ್ ಸಿಲ್ಕ್ ತುಂಬಾ ಚೆನ್ನಾಗೈತಿ, ಸಾಫ್ಟಾಗಿ. ಫುಲ್ ಸೀರೆ ಬಿಚ್ಚಿ ತೋರಿಸ್ತೀನಿ ನೋಡಿ. ಫುಲ್ ಸೀರೆ ಹೊರಕ್ಕೆ ಇದೇ ರೀತಿ ಐತಿ ರನ್ನಿಂಗ. ಇದು ನೋಡಿ ಬ್ಲೌಸ್ ಐತಿ, ಬ್ಲೌಸಿಗೆ ಬಾರ್ಡ್ರ್ ಬಂದಿಲ್ಲ. ಇಲ್ಲಿ ನೋಡಿ ಇದು ಬ್ಲೌಸ್ ಐತಿ, ಫುಲ್ ಬ್ಲೌಸ್ ಇದೇ ರೀತಿ ಐತಿ, ಬಾರ್ಡ್ರ್ ಬಂದಿಲ್ಲ, ಚೆನ್ನಾಗೈತಿ. ಸೈಡಲ್ಲಿ ನೋಡಿ ಲೇಸ್ ಟೈಪ್ ಕೊಟ್ಟಿದ್ದಾರೆ ಬ್ಲೌಸಿಗೆ. ಸೀರೆ ಬಾರ್ಡ್ರ್ ಕೂಡ ಲೇಸ್ ಟೈಪ್ ಕೊಟ್ಟಿದ್ದಾರೆ. ಫುಲ್ ಸೀರೆ ನೋಡಿ ಎಷ್ಟು ಚೆನ್ನಾಗಿ ಐತಿ. ಇದು ಫುಲ್ ಬ್ಲೌಸ್ ಐತಿ. ಮೀಶೋ ಆ್ಯಪಲ್ಲಿ ರೇಟ್ ಕಮ್ಮಿ ಇರುತ್ತೆ. ಈ ಸೀರೆ ರೇಟ್ ನಾಲ್ಕುನೂರ ಎಂಬತ್ತು ರೂಪಾಯಿ ಐತಿ. ಹೊರಗಡೆ ತೊಗೋಬೇಕಂದ್ರೆ ಜಾಸ್ತಿನೇ ಆಗುತ್ತೆ, ಮೀಶೋ ಆ್ಯಪಲ್ಲಿ ಕಮ್ಮಿ ಇರುತ್ತೆ. ನೋಡಿ ಫುಲ್ ಸೀರೆ ಬಿಚ್ಚಿ ತೋರಿಸ್ತಾ ಇದ್ದೀನಿ. ನೋಡಿ ಫುಲ್ ಸೀರೆ ಇದೇ ರೀತಿ ಐತಿ, ಎರಡು ಸೈಡು ಬಾರ್ಡ್ರ್ ಐತಿ. ಬಾರ್ಡ್ರ್ ಕಲರ್ ತುಂಬ ಚೆನ್ನಾಗೈತಿ ನೋಡಿ. ಫುಲ್ ಬಾರ್ಡ್ರಿಗೆ ಈ ಥರ ಲೇಸ್ ಕೊಟ್ಟಿದ್ದಾರೆ. ಅದು ಒಳಗೆ ಲೈನ್ ಲೈನ್ ಐತಲ್ಲ, ಅದು ಅಂಟಿಸಿಲ್ಲ, ಅದಕ್ಕೆ ವರ್ಕೆ ಹಿಂಗೆ ಇರೋದು, ವರ್ಕ್ ಐತಿದು ಆ ಥರ ಚೆನ್ನಾಗೈತಿ. ಸಾಫ್ಟಾಗಿ ಸಿಲ್ಕ್ ಸೀರೆ ತುಂಬಾ ಚೆನ್ನಾಗೈತಿ.
ನೋಡಿ ಫ್ರೆಂಡ್ಸ್, ಫುಲ್ ಸೀರೆ ಈ ಥರ ಐತಿ. ಫುಲ್ ಬಿಚ್ಚಿ ತೋರಿಸಿದ್ದೀನಿ, ತುಂಬಾ ಚೆನ್ನಾಗಿ ಐತಿ ಸೀರೆ. ಯಾರಿಗೆ ಈ ಕಲರು ಸೀರೆ ಇಷ್ಟ ಆಯಿತು ಪ್ಲೀಸ್ ನನಗೆ ಕಮೆಂಟ್ ಮಾಡಿ ತಿಳಿಸಿ, ನಿಮ್ಗೆ ಸೀರೆ ಇಷ್ಟ ಐತೇನಿಲ್ಲ. ನನಗಂದ್ರೆ ತುಂಬಾ ಇಷ್ಟ ಆಯಿತು ಸೀರೆ, ಕಲರ್ ಸಖತ್ತಾಗಿ ಐತಿ, ಕಲರ್ ಇಷ್ಟ ಆಯಿತು. ಪ್ಲೀಸ್ ಹೊಸಬ್ರು ಯಾರು ನೋಡ್ತಾ ಇದ್ದೀರಾ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಪ್ಲೀಸ್ ವಿಡಿಯೋ ಎಂಡ್ ತನಕ ವಾಚ್ ಮಾಡಿ, ಸಪೋರ್ಟ್ ಮಾಡಿ. ನಾನು ಯಾವಾಗಲೂ ಮೀಶೋ ಆ್ಯಪಲ್ಲಿ ಶಾಪಿಂಗ್ ಮಾಡ್ತೀನಿ, ತುಂಬಾ ಎಲ್ಲ ಕ್ವಾಲಿಟಿ ಚೆನ್ನಾಗಿರುತ್ತೆ. ನಮ್ಗೆ ಇಷ್ಟ ಆಗ್ಲಿಕ್ಕಂದರೆ ನಾವು ರಿಟರ್ನ್ ಮಾಡ್ಬೋದು. ನಾನು ಜಾಸ್ತಿ ಶಾಪಿಂಗ್ ಮೀಶೋ ಆ್ಯಪಲ್ಲಿಂದ ಮಾಡ್ತೀನಿ. ಓಕೆ ಫ್ರೆಂಡ್ಸ್, ವಿಡಿಯೋ ಎಲ್ಲ ಏನು ಮಾಡ್ತೀನಿ. ಎಲ್ಲರಿಗೂ ಬಾಯ್.